ಅನ್ಕೊಳ್ಳೋಣ. ಆದ್ರೆ ಅದೇ ಗಂಗೆ ನದಿ ತುಂಬದಾಗ ತುಂಬಾ ಹರಿಯುತ್ತೆ ಜೋರ, ಎಷ್ಟೊಂದು ಪ್ರವಾಹ ಆಗುತ್ತೆ, ಎಷ್ಟು ಜನ ಸಾಯಿಸುತ್ತೆ ದೇವರ ಗಂಗೆ. ಹಂಗಾದ್ರೆ ದೇವರು ಸಾಯಿಸ್ತಾರ ಮನುಷ್ಯರನ್ನ? ಇಲ್ವಲ್ಲ? ಸೃಷ್ಟಿ ನಿಯಮ ಅಂತ ಹೇಳ್ತೀವಿ.
ಆ ಪರಮಾತ್ಮ ಪರಮೇಶ್ವರನ ಆಜ್ಞೆ ಇಲ್ಲದೆ ಏನು ನಡೆಯಲ್ಲ.
ಹ್ಮ್ ಹ್ಮ್ ಮತ್ತೆ ಅವರೆಲ್ಲ ದೇವರು ಯಾರು? ಪರಮೇಶ್ವರ, ಈಶ್ವರ, ಭಗವಂತ ಅಂತ ಹೇಳ್ತೀವಿ. ಗೀತೆಯಲ್ಲೂ ಇದೆ, ಯಥಾ ಯಥಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಸಂಭವಾಮಿ ಯುಗೇ ಯುಗೆ. ಅಂದ್ರೆ ಅರ್ಥ ಏನು? ಯಾವಾಗ ಧರ್ಮ ಭ್ರಷ್ಟ ಆಗುತ್ತೆ, ಕರ್ಮ ಭ್ರಷ್ಟ ಆಗುತ್ತೆ ಮನುಷ್ಯರಲ್ಲಿ, ಆಗ ಭಗವಂತನ ಒಂದು ಅವತರಣೆ ಆಗ್ಲೇಬೇಕು. ನಮ್ಮ ಒಂದು ಪ್ರಪಂಚದಲ್ಲಿ ಈಗಿನ ಪ್ರಪಂಚ ಬಹಳ ಒಂದು ಸೈಂಟಿಫಿಕ್ ಆಗಿ ಮುಂದೆ ಹೊಡೆದಿದೆ. ಆದರೆ ಇಂದಿನ ಒಂದು ಪ್ರಪಂಚದಲ್ಲಿ ಹಿಸ್ಟ್ರಿಯಲ್ಲಿ ನಾವು ತುಂಬಾ ಓದಿರ್ಬೋದು, ತುಂಬಾ ಫ್ರೀಡಮ್ ಟೈಮಲ್ಲಿ ತುಂಬಾ ರಕ್ತದ ನದಿಗಳೇ ಹರಿತಿತ್ತು ನಮ್ಮ ಭಾರತ ದೇಶದಲ್ಲಿ. ಅದೆಲ್ಲ ಎಷ್ಟೋ ಒಂದು ನರಕ, ಎಲ್ಲಿ ನೋಡಿದ್ರು ಅಲ್ಲಿ ಒಬ್ಬರನ್ನ ಸಾಯಿಸೋದು, ಅತ್ಯಾಚಾರಗಳು ಮಾಡೋದು ಬಹಳಷ್ಟಿತ್ತು ಬ್ರಿಟಿಷರ ಕಾಲದಲ್ಲಿ. ಆ ಒಂದು ಸಂದರ್ಭದಲ್ಲೇ ನೈನ್ಟೀನ್ ತರ್ಟಿ ಸಿಕ್ಸ್ ಅಲ್ಲೇ ಭಗವಂತನ ಒಂದು ಅವತರಣೆ ಆಗಿರೋದು. ಯಾಕಂದ್ರೆ ಈ ಒಂದು ಭಾರತ ದೇಶದಲ್ಲಿ ತುಂಬಾ ಏನಾಗಿದೆ, ಮನುಷ್ಯರಲ್ಲಿ ಧರ್ಮ ಇಲ್ಲ. ಆ ಈ ಮನುಷ್ಯನ ಅವನ ಒಂದು ಲಿಮಿಟ್ಸ್ ಬಿಟ್ಟು ಜಾಸ್ತಿ ಹ್ಮ್, ಈ ಪ್ರಾಣಿಗಳಿಗಿಂತ ಹೀನವಾಗಿ ಪರಿವರ್ತಿಸ ಅಂದ್ರೆ ವ್ಯಕ್ತಪಡಿಸ್ತಿದ್ದಾರೆ ಅವರ ಒಂದು ಅವಗುಣಗಳನ್ನ. ಅದಕ್ಕೋ ಅದಕ್ಕೋಸ್ಕರ ಸರಿ ಮಾಡೋದಕ್ಕೆ ಯಾವ ಮನುಷ್ಯನ ಕೈಯಲ್ಲೂ ಆಗೋದಿಲ್ಲ. ಈಗ ನಮಗೆ ನಾವೇ ನಾವು ಕೋಪ ಮಾಡ್ಕೊಳ್ಬಾರ್ದು ಅಂದ್ರೆ ನಮ್ ಕೈಲಿ ನಮಗೆ ಕಂಟ್ರೋಲ್ ಮಾಡ್ಕೊಳಕ್ ಶಕ್ತಿ ಇಲ್ಲ. ನಾವು ಬೇರೆಯೊಬ್ರಿಗೆ ಹೆಂಗ್ ಹೇಳಕ್ಕಾಗುತ್ತೆ, ನೀವು ಕೋಪ ಮಾಡ್ಕೊಳ್ಬೇಡಿ, ನೀವು ಜಗಳ ಆಡ್ಬೇಡಿ ಅಂತ ಹೇಳಕ್ಕಾಗುತ್ತಾ? ಆಗೋದಿಲ್ಲ. ಅದು ಕೇವಲ ಯಾರ ಕೈಯಲ್ಲಿ ಸಾಧ್ಯ? ಸ್ವಯಂ ಭಗವಂತನ ಕೈಯಲ್ಲೇ ಸಾಧ್ಯ. ಅವರೇ ಹೇಗ್ ಮಾಡ್ತಾರೆ? ನಮ್ಮಲ್ಲಿರುವಂತಹ ವಿಕಾರಗಳು, ಕಾಮ, ಕ್ರೋಧ, ಮೋಹ, ಲೋಭ, ಅಹಂಕಾರ ವಿಕಾರಗಳನ್ನು ನಮಗೆ ದೂರ ಹೆಂಗೆ ಮ್ಯಾನೇಜ್ ಮಾಡ್ಬೇಕಾ? ಭೂಮಿ ಹೇಳಿ ಇಲ್ಲ, ಮ್ಯಾನೇಜ್ ಅಂತೂ ಇಲ್ಲ. ಇಲ್ಲಿ ಏನ್ ಕೊಡ್ತಾರೆ ಇದೆಯೇ? ಯಾವ ರೀತಿ ನೀವು ಎಲ್ಲ ಓದಿಲ್ಲ ಸಾಧ್ಯವೇ ಇಲ್ಲ. ಹಂಗೆ ಇಲ್ಲಿ ಭಗವಂತನ ಒಂದು ವಿದ್ಯೆಯನ್ನ ತಿಳ್ಕೊಂಡಿಲ್ಲ ಅಂದ್ರೆ ನಾವು ಸಹ ನಮ್ಮಲ್ಲಿರುವಂತ ಗುಣಗಳನ್ನ, ಅವಗುಣಗಳನ್ನ ತೆಗೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾವ ರೀತಿ ಒಂದು ಅಪ್ಪಟ ಚಿನ್ನವನ್ನು ನಾವು ಪಡ್ಕೊಳ್ಬೇಕಂದ್ರೆ ಅದ್ರ ಸುತ್ತ ಇರುವಂತಹ ಲೋಹವನ್ನು ತೆಗಿಬೇಕಾಗುತ್ತೆ, ಬೆಂಕಿಯಲ್ಲಿ ಹಾಕಿ ಸುಟ್ಟಿ ತೆಗಿಬೇಕು. ಅದೇ ತರ ನಮ್ಮ ಆತ್ಮದಲ್ಲಿ ಇರುವಂತಹ ಒಳ್ಳೆ ಗುಣಗಳು ಇದೆ ನಮ್ಮ ಆತ್ಮದಲ್ಲಿ, ಆದ್ರೆ ಅದೇನಾಗಿದೆ, ಈ ವಿಕಾರಗಳಿಂದ ಮುಚ್ಚಿಕೊಂಡ್ಬಿಟ್ಟಿದೆ. ಅದನ್ನ ತೆಗಿಬೇಕಂದ್ರೆ ಪರಮಾತ್ಮನ ಶಕ್ತಿ ಬೇಕು. ಪರಮಾತ್ಮನ ಶಕ್ತಿ ನನ್ನ ಆತ್ಮದಲ್ಲಿ ಬೀಳ್ತಾ ಇದ್ರೆ ಆ ಎಲ್ಲ ಅವಗುಣಗಳನ್ನೋದು ಆತ್ಮದಿಂದ ದೂರ ಆಗಿ ನಮ್ಮ ಆತ್ಮ ಒರಿಜಿನಲ್ ಗುಣಗಳು ವ್ಯಕ್ತ ಆಗುತ್ತೆ. ಆತ್ಮದ ಗುಣನೇ ಶಾಂತಿ. ಶಾಂತಿಗೋಸ್ಕರ ಎಷ್ಟೆಲ್ಲ ಅಲಿತಿರ್ತಾರೆ ಪ್ರಪಂಚದಲ್ಲಿ, ಸಿಗುತ್ತಾ ಶಾಂತಿ? ಕಾಡಿಗೆ ಹೋಗ್ತಾರೆ, ಕಾಡು ಸಿಗುತ್ತಾ ಶಾಂತಿ? ಅಲ್ಲಿ ಕಾಡಿಗೆ ಹೋಗಿದ ತಕ್ಷಣ ಯಾವ ಪ್ರಾಣಿ ಯಾವಾಗ ಬಂದು ತಿನ್ನುತ್ತೋ ಅಂತ ಭಯ ಇರುತ್ತೆ. ಮನೆ ಮಠ ಬಿಟ್ಟು ಹೋಗ್ಬಿಡ್ತೀರಾ, ಸ್ವಲ್ಪ ದಿನ ಇರ್ತೀರ ಅಷ್ಟೇ. ಆಮೇಲೆ ಅಯ್ಯೋ ಮಕ್ಕಳೇನಾದ್ರು, ಪತ್ನಿ ಏನಾಯ್ತು, ಮನೆಯಲ್ಲಿ ಎಲ್ರು ಏನಾದ್ರು ಅಂತ ಚಿಂತೆ ಕಾಡ್ತಿರುತ್ತೆ. ಎಲ್ಲಿ ಹೋದ್ರು ಅಲ್ಲಿ ನಿಮ್ ಚಿಂತೆ ಕಾಡ್ತಿರುತ್ತೆ, ಅಶಾಂತಿನೇ ಇರುತ್ತೆ. ಹಾಗಾದ್ರೆ ಶಾಂತಿ ಎಲ್ಲಿದೆ? ನನ್ನಲ್ಲೇ ಶಾಂತಿ ಇದೆ, ನಾನು ಅದನ್ನ ಹೊರಗಡೆ ತೆಗಿಬೇಕು. ಈಗ ಎಕ್ಸಾಂಪಲ್, ನಿಮಗೆ ನೀವು ಯಾರೂ ಸಹ ಲಾಯರ್ ಆಗ್ತೀರಿ ಅಂತ ಅನ್ಕೊಳೋದಿ ಅನ್ಕೊಳೋದಿರಲ್ಲ ತಾನೆ ಚೈಲ್ಡ್ಹುಡ್ ಡೇಸಲ್ಲಿ. ಆಮೇಲೆ ಬೆಳೀತಾ ಬೆಳೀತಾ ಓದ್ತಾ ಓದ್ತಾ ನಾನು ಲಾಯರ್ ಆಗ್ಲೇಬೇಕು ಅಂತ ನೀವು ದೃಢ ನಿರ್ಧಾರ ಮಾಡಿ ಲಾಯರ್ ಆಗ್ತೀರಿ ಅಂತ ಎಲ್ಲೆಲ್ಲಿ ಓದ್ತೀರಾ ಮತ್ತು ಲಾಯರ್ ಆಗ್ತೀರಿ. ಯಾರು ಮಾಡಿದ್ರು? ಬೇರೆಯವ್ರು ಯಾರನ್ನ ಬಂದು ಮಾಡಿದ್ರ ಮಾಡಿದ್ರ ಅಥವಾ ನಿಮ್ಮ ಅಪ್ಪ ಅಮ್ಮ ಏನಾದರೂ ಎಕ್ಸಾಮ್ ಬರ್ಸಿ ಲಾಯರ್ ಮಾಡಿಸಿದ್ರ? ಇಲ್ಲ. ಯಾರು ಮಾಡಿದ್ರು? ನಾವೇ ಮಾಡಿದ್ವಿ. ಹಾಗಾದ್ರೆ ಶಾಂತಿ ಎಲ್ಲಿ ಸಿಗುತ್ತೆ? ಬೇರೆ ಎಲ್ಲಾದ್ರೂ ಕೊಂಡ್ಕೊಂಡ್ ಬರೋ ಥರ ಇರುತ್ತಾ? ಇಲ್ಲ, ನಾವೇ ಅದನ್ನ ಹೊರಗಡೆ ತೆಗಿಬೇಕು. ಅದು ಎಲ್ಲವೂ ಸಹ ನನ್ನ ನಮ್ಮ ಮನಸ್ಸಿನ ಮೇಲೆ ಆಧಾರ ಆಗಿರುತ್ತೆ. ನನ್ನ ಆತ್ಮ ಇವತ್ತು ಶಾಂತಿಯ ಸ್ವಧರ್ಮದಲ್ಲಿ ಇರ್ತೀನಿ ಅಂದ್ರೆ ನಾನು ಅದಕ್ಕೆ ಆರ್ಡರ್ ಕೊಟ್ಟಿದ ತಕ್ಷಣ ನಾನು ಶಾಂತಿಯಲ್ಲಿ ಇರ್ಬೇಕು. ಆ ರೀತಿ ಶಕ್ತಿ ಯಾವಾಗ ಬರುತ್ತೆ ಅಂದ್ರೆ ಪರಮಾತ್ಮನ ನೆನಪು ನಾವು ಸದಾ ಮಾಡ್ತಿದ್ದಾಗ ಆಟೋಮೆಟಿಕ್ ನಮ್ಮ ಮನಸ್ಸಿನ ಮೇಲೆ ಕಂಟ್ರೋಲ್ ಮಾಡುವಂತ ಕೆಪಾಸಿಟಿ ನಮಗೆ ಬಂದ್ಬಿಡುತ್ತೆ. ಓಂ ಶಾಂತಿ.